ಅದು ಹಂಗೆ ಸಿಕ್ಕ ಸಿಕ್ಕಿದ್ ಹಾಕೊಂಡಿವಿ ಎಲ್ಲರೂ, ಅದು ಮ್ಯಾಚ್ ಐತಿ ಇದು ತಿನ್ಬೋದು ಪಡ್ಡು ದೋಸೆ.
ನಾಳೆ ಪಾಡ್ಯನ.
ನಾಳೆ ಮಾಡೋ ಪಾಡ್ಯ ಅಲ್ಲ.
ಹ್ಞೂ.
ಹವಿಸ್ ಕಾಳು, ಸೋಂಪು ಕಾಳು, ಜೀರಿಗೆ. ನಾಳಿದ್ದು ಪ್ರಿಪ್ರೇಷನ್ ಆಗ್ಬಿಡ್ತೈತೆ.
ಮಮ್ಮಿ.
ಹಾಂ, ಏನು ಕಂದ?
ತಿನ್ನದ್ರಾಗ ಬಿಜಿ ಐತಿ, ಸಾಕು, ಬಾಯ್.
ಹಾಕಿ ಬೆಲ್ಲ ಹಾಕಿ ಪೂರ್ತಿ ಕುದಿಸ್ತೀನಿ.
ನೀರ ಇಲ್ರಿ, ನೀರು ಬಂದಾಗೈತೆ, ನಂಗೆ ಗೊತ್ತೇ ಇರಲಿಲ್ಲ.
ಶಿವಪ್ಪನ.
ಗಣೇಶ, ಸುಬ್ರಹ್ಮಣ್ಯ, ಪಾರ್ವತಿ.
ಚಟ್ನಿ ರೆಡಿ ಆಯಿತು. ನಮ್ಮ ಮಾಡಿದ್ದಿಲ್ಲ ಮುಂಜಾನೆ, ಹಾಗಾಗಿ ಈಗ ಬಂದು ಮಾಡಿದ್ರು. ಇವತ್ತು ಯಾವುದೇ ಅಡುಗೆ ಪಡಿಗೆ ಏನು ಮಾಡಲಿಲ್ಲ. ಹಂಗೆ ಅರ್ವಿ ಅಲ್ಲಕ್ಕೆ ನೋಡ್ರಿ, ಅರ್ವಿನ ಹಂಗೆ ಅರ್ವಿ ಹಾಕಿರ್ತಾನೆ ಅದ್ರ ಮೇಲೆ ಕಾಲ. ಮೊಬೈಲ್ ನೆಟ್ವರ್ಕ್ ಸರಿಯಾಗಿ ಇಲ್ಲೂರಿಗೆ ಬರ್ಬೇಕು ನೋಡ್ರಿ. ನಾ 24 ಗಂಟೆ ಮೊಬೈಲ್ ಬಿಟ್ಟಿರೋ ಚಾಲೆಂಜ್ ಕೊಟ್ರೆ ಹೆಂಗೆ, ಏನೇನು ಮಾಡ್ತೀಯ? ವಾವ್, ಏನು ಪರ್ಫೆಕ್ಟ್ ಅನ್ನೋದು ಹಂಗೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗ್ ಚಾಲು ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಮನ್ವಿತಗ ಬಾಕ್ಸಿಗೆ ಮತ್ತು ನಾಷ್ಟಕ್ಕೆ ಎರಡಕ್ಕೂ ಅಂತೇಳಿ ಪಡ್ಡು ಮಾಡಾಕತ್ತೀನಿ ನೋಡಿರಿ. ಇದು ಮೊನ್ನೆ ಒಂದು ಸರಿ ನಾನು ದೋಸೆ ರೆಸಿಪಿ ಶೇರ್ ಮಾಡಿದ್ದೆ, ಆ ಥರ ಇನ್ಸ್ಟಂಟಾಗಿ ಅಕ್ಕಿ ಹಿಟ್ಟು, ಉಂಡಿ ರವೆ, ಮೊಸರು ನೆನೆಸಿಟ್ಟು ಮಾಡಿರೋ ಪಡ್ಡು ಭಾರಿ ಮಸ್ತ್ ಬರ್ತದೆ. ತೋರಿಸ್ತೀನಿ ಈಗ. ಜಸ್ಟ್ ಈಗ ಒಂದೇ ಹಂಚು ಹಾಕೀನಿ. ಈ ಕಡೆಗೆ ನಮ್ಮ ಕಷಾಯ ರೆಡಿ ಆಗೈತಿ. ಸಿಕ್ಕಾಪಟ್ಟೆ ಕುದಿಸ್ಬಿಟ್ಟೀನಿ ರೀ ಇವತ್ತು. ಬೇಗ ಆಫ್ ಮಾಡೋಕೆ ನೆನಪಾಗಿಲ್ಲ, ಮಿಕ್ಸಿ ಹಾಕೋತ ನಿಂತ್ಬಿಟ್ಟು ಕುದ್ದು ಕುದ್ದು ಹೆಂಗಾಯ್ತು ನೋಡ್ರಿ. ಹವಿಸ್ ಕಾಳು, ಸೋಂಪು ಕಾಳು, ಜೀರಿಗೆ ಹಾಕಿ ಕುದ್ಸೀನಿ. ಈಗ ಇದು ಈ ಕಡೆ ಪಡ್ಡಿದ್ದು ಮಾಡ್ಕೋತಾನ ಅದನ್ನ ಕುಡಿತೀನಿ ನೋಡ್ರಿ. ಒಂದು ಸೈಡ್ ಬಂದು ಹೊಳಶ್ ಹಾಕಕ್ಕೆ ಈಗ ಬರ್ರಿ. ಇವತ್ತಿನ ಲಾಗೊಳಗೆ ಏನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಇಲ್ಲಿ ನೋಡ್ರಿ, ನಾನು ಇವ ನಮ್ಮ ತನು ತಿನ್ನಕ್ಕೆ ಬೇಕಂದ್ರೆ ಸ್ವಲ್ಪ ತೆಗೆದೆ ಕೊಬ್ಬರಿನ ಚಟ್ನಿ ಮಾಡೀನಿ. ಕೊಬ್ಬರಿ ಮತ್ತು ಪುಟಾಣಿ ಚಟ್ನಿ ಇದು. ಈಗ ನಾವು ಆಗೈತೆ ಒಂದು ಸೈಡ್ ಇದು ಸಣ್ಣ ಇಟ್ಟು ನೋಡ್ರಿ, ಎಷ್ಟು ಚೆಂದ ಉಬ್ಬಿ ಬಂದವು. ವಾವ್, ನೋಡಿರಿ, ಪರ್ಫೆಕ್ಟ್ ಪಡ್ಡು ಬಂದವು. ಈಸಿ, ನೆನೆಸಿಟ್ಟು ಅದನ್ನು ಅಷ್ಟೊಂದು ಟೈಮ್ ತೊಗೊಂಡು ಮಾಡೋಕ್ಕಿಂತ ಈ ಥರ ಮಾಡೋದು ಬೆಟ್ರ್. ಅಕ್ಕಿ ಹಿಟ್ಟು ಹಾಕ್ಸಿಟ್ಬಿಟ್ರೆ ಯಾವಾಗಾದ್ರೂ ಮಾಡ್ಕೊಂಡು ತಿನ್ಬೋದು ಪಡ್ಡು ದೋಸೆ. ಅದೇ ನಮ್ಮ ತನು ದೋಸೆ ಅಂದ, ಮತ್ತು ಭಾಳ ದಿನ ಆಯ್ತು ಕಂದ ಪಡ್ಡು ಮಾಡ್ತೀನಿ ಬಿಡು ಅಂದೆ. ನಮ್ಮ ಮನ್ವಿತ್ ಪಡ್ಡು ಕೇಳಿದ್ದ, ಹಾಗಾಗಿ ಅವನಿಗೋಸ್ಕರ ಇದು ಪಡ್ಡು. ಅಲ್ರಿ, ಅವನು ಕೇಳಿದ್ದು ಏನೋ ಇಡ್ಲಿ ಕೇಳಿದ್ದೆಲ್ಲ ನಾನು, ಇಡ್ಲಿ ಅಂದಿದ್ರಿ ಅವ. ಇಡ್ಲಿನ ರಾತ್ರಿ ಉದ್ದಿನಬೇಳೆ ನೆನೆಸಿಡೋದು ಮರೆತೆ, ಹಾಗಾಗಿ ಪಡ್ಡು ಮಾಡ್ತೀನಿ ತಗೋ ಅಂತ ಇವನು ಮಾಡಿದೆ.
ಪಡ್ಡು ಯಾರೊಬ್ರಿಗೆ ಇಷ್ಟ ಆಗಲ್ಲ ಅನ್ನೋ ಸುಳ್ಳು ನೋಡ್ರಿ. ಎಲ್ಲ ನಾಷ್ಟಕ್ಕಿಂತ ಪಡ್ಡು ಭಾಳ ಜನ ಇಷ್ಟಪಡ್ತಾರೆ. ಕಮೆಂಟ್ ಮಾಡಿರಿ ಹೌದಾ ಅಲ್ಲ ಅಂತೇಳಿ. ಯಾರು ನೋಡಿದ್ರು ಪಡ್ಡು ಇಷ್ಟ ಅಂತಾರೆ. ವಾವ್, ಏನು ಪರ್ಫೆಕ್ಟ್ ಅನ್ನೋದು ಹಂಗೆ ಖುಷಿ ಆಗತೈತೆ ನೋಡಿರಿ. ಈ ಥರ ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಅವು 100% ವರ್ಕ್ ಆಗ್ತಾವಲ್ಲ, ರಿಸಲ್ಟ್ ಬರುತ್ತಲ್ಲ, ಅವಾಗ ಭಾಳ ಖುಷಿ ಆಕೈತಿ. ಹಾಕ್ಲಾ? ಇದು ಇನ್ನೊಂದು ಸೈಡು ಬೈಲ್ರಿ. ಓಕೆ ನೋಡಿರಿ ನಮ್ಮ ಪಡ್ಡು ಹೆಂಗೆ ಬಂದವಂತೇಳಿ. ಸೂಪರ್ ಅಂದ್ರೆ ಸೂಪರ್ ಬಂದವಲ್ರಿ. ಈ ಕಲರ್ ಬರೋಕೆ ಬಂದ್ರನ ಪಡ್ಡದು ಪರ್ಫೆಕ್ಟ್ ಪಡ್ಡು ನೋಡಿರಿ. ಆಮೇಲೆ ತೋರಿಸ್ತೀನಿ ನಿಮ್ಗೆ ಎಷ್ಟು ಫ್ಲಫಿ ಆಗ್ಯಾವ ಅಂತೇಳಿ ನೋಡಿರಿ. ಭಾರಿ ಮಿದುವು ಆಗ್ಯಾವ, ಪಳ್ಳಾಗ್ಯಾವ. ಈಗ ನೆಕ್ಸ್ಟ್ ಹಾಕೀನಿ ನೋಡಿರಿ, ಒಬ್ಬೊಬ್ಬರಾಗ್ತಾವೆ ನೋಡಿರಿ. ಪಡ್ಡು ಚಟ್ನಿ ರೆಡಿ ಆಯಿತು. ನಮ್ಮ ಮಕ್ಳಿಗೆ ಇಬ್ಬರಿಗೆ ನಾಷ್ಟ ಕೊಡೋಣ. ಏ ತೊಗೊಬರ್ರಿ, ಡೋರ್ ಮುಂದೆ ನಿನ್ನ ಬಿಸಿಲೈತಿ. ಸಾಕು, ಅರ್ಧ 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 ಬಿಡು. ಹಾಂ ಕುಂದ್ರು, ಇಲ್ಲೇ ಕೂತಾರ, ತಿನ್ರಿ ಬೇಬೆ ತಿನ್ರಿ ಕೂತ.
ಚಪ್ಪಲ್ ನೋಡಿದ್ಯಾ? ಹಿಂಗೆ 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 ಆಟ ಆಡೋದು 3 ತಾಸು, ಮೂರಾಕ 6.
ಯಾಕಲ್ಲಿ ಸಕ್ಕರೆ ಜೊತೆ ಆಡ್ಬೇಕಿಲ್ಲ, ಸುಮ್ಮ ಕುಂದಿರ್ಬೇಕು.
ಗಿರಾಕಿ ಇಲ್ಲಲ್ಲ, ನಿನ್ ಜಾಗ ಅಂತ ಗಿರಾಕಿ ಇಲ್ಲ. ಇಲ್ಲಿಂದ ಅಲ್ಲಿ ವಾಕಿಂಗ್ ಮಾಡೋದು, ಅಲ್ಲಿ ಮತ್ತೆ ಕುಂಟೆ ಬಿಲ್ಲಾಡ ಕುಂತ್ಕೊಂತ ಹೋಗೋದು, ಕುತ್ಕೊಂತ ಬರೋದು.
ಹಾಂ ಹಾಂ ಮೊಬೈಲ್ ಇಲ್ಲದಕ್ಕೆ ಇಷ್ಟೆಲ್ಲ ಎಕ್ಸಸೈಸ್ ಆಗೈತೇನ?
ಮೊಬೈಲ್ ಯಾಕಂದ್ರೆ ಒಂದ್ ಕ್ಷಣ ಬಿಟ್ರೆ ಹೆಂಗಿಲ್ಲ ಅದು.
ಹಾಂ
ಚಾ ನೋಡ್ಬೇಕಾದ್ರೆ ಹಿಂಗ್ ನೋಡ್ಕೊತ ಹಾಕೋದು.
ಹಾಂ
ಯಾಕೋ ಕಲಿಯೋದಿಲ್ಲ ಇವತ್ತು ಅನ್ನೋದಿಲ್ಲ. ಮಂದಿ ಫೋನ್ ತೊಗೊಂಡು ಮಂದಿ ಯಾಕಂತ ಕೊಡ್ತಾರೆ ಫೋನ್. ಹಿಂಗ ಕೈ ಹಿಂಗ್ ಎಕ್ಸರ್ಸೈಸ್ ನೋಡ್ರಿ.
ಹಾಂ ಹಾಗಾದ್ರೆ ಒಂದು 24 ಗಂಟೆ ಮೊಬೈಲ್ ಬಿಟ್ಟಿರೋ ಚಾಲೆಂಜ್ ಕೊಟ್ರೆ ಹೆಂಗೆ? ಏನೇನು ಮಾಡ್ತೀಯ?
ಕೆಲಸ ಬಿಟ್ಟು ಏನಾರ ಮಾಡ್ಬೋದು, ಪುರ್ಸತ್ತಿಲ್ಲ ಕೆಲಸ ಇದ್ರೆ. ನೀರ್ ಇಡೋದು, ಎಲ್ಲರ ಮಾಲ್ ಕೊಡೋದು ಗೊಂಡೆರ್ ಕೈಯಾಗ.
ಏನೇನು ಮಾಡ್ತೀಯ? ಹ್ಞೂ
ಹಾ ಹಾ ಅಂತಾರೆ, ಹೋಗಿಲ್ಲ ನಾ ಎಲ್ಲ ಮಾಡಿ ಬಂದಿ.
ಏ ಎಲ್ಲ ಮಾಡ್ಯಾರ ಅವ್ರು. ಅವ್ರು ಮಾಡ್ದಿರೋ ಕೆಲಸ ಯಾವುದು ಉಳಿದಿಲ್ಲ ಈಗ.
ಇವ್ರು ನೋಡಿ ಅಡ್ಡಿ ಬಿಜಿ ಅದ್ರಿ, ಫೋನ್ ಹಚ್ಚ ಬರಲ್ಲ, ಫೋನ್ ಹಚ್ಚಿದ್ರ
ಏನೇ ನಾನು ನೀರು ಹಿಡಿಯಾಕತ್ತಿದ್ದೆ, ಬಟ್ಟೆ ಒಗ್ಯಾತಿದ್ದೆ, ಬಂದು ತಂದಿವ.
ನಡ್ಕೊಂತ ಬಂದಾರ ಇವತ್ತ ನಮ್ಮ ಮನ್ಯಾಗ ಹೆಣ್ಮಕ್ಳು ನಮ್ಮ ಮಕ್ಳು ಬಿಸಿಲಾಗ
ಹೌದು ಹೌದು, ನಡೆದೇ ಇಲ್ಲ.
ಕರ್ರಗ ಆಗ್ಬಿಟ್ಟಾರ ನೋಡ್ರಿ.
ಮೊಬೈಲ್ ನೆಟ್ವರ್ಕ್ ಸರಿಯಾಗಿ ಇಲ್ಲಿವರೆಗೆ ಬರ್ಬೇಕು ನೋಡ್ರಿ. ನಾ ಇಂಥ ಬಿಸಿಲಾಗ ಮನೆಯಿಂದ ಇಲ್ಲಿವರೆಗೂ ಬಂದೆ ನಡ್ಕೊಂಡು, ಅದನ್ನ ಅಪ್ಲೋಡ್ ಇಡೋಕೆ ಸಲುವಾಗಿ. ಅಲ್ಲಿ ಆಗೋದೇ ಇಲ್ಲ.
ಗಂಡ ಬಿಟ್ಟು ಕೊಡಕ್ ಬರಂಗಿಲ್ರಿ ಮತ್ತ ಅಂತ ಆಗ್ತಿಲ್ಲ. ಈಗ ತಮ್ಮ ವಿಡಿಯೋದ ಅರ್ಕದೈತಿ ಬಂದಾಳ.
ಹಾಂ ಹೌದ್ರಿ, ಅವ್ರ ಹೊಟ್ಟೆ ಹರ್ಕತ್ತಿದ್ರೆ ಅವ್ರು ಬರ್ತಾರೆ ಮುಂಜಾನೆ. ಇವನ್ ಹಠಕ್ಕೆ ಬಂದೆ ನಾ, ಇಲ್ಲಾಂದ್ರ ಬರೋ ಮನ್ಸಿಲ್ಲ ಇಲ್ಲ ನಂಗೆ. ಹೋಗನ್ ನಡಿ ಹೋಗನ್ ನಡಿ ಅಂತಾನೆ ಅಂತ.
11 ಗಂಟೆಗೆ ಹೋಗಿದ್ದೆ, 12:15 ಆಯ್ತು. ಬಂದುಬಿಟ್ಟೋದ್ರೆ ಯಜಮಾನ್ರು ಮನೆಗೆ. ಏನು ಚಾಕ್ಲೇಟ್ ಬೇಕಂದ, ಒಂದೊಂದು ಇಬ್ಬರಿಗೂ ಒಂದು, ಅವನು ಒಂದು ಇವನು ಒಂದು ಅಂತ ಎರಡು ಚಾಕ್ಲೇಟ್ ತೊಗೊಂಬಂದೆ. ನನಗೆ ಜಗ್ಗು ಉರಿ ಉರಿ ಆಗಾಕತ್ತೈತೆ ರೀ ಇವತ್ತು. ಎಣ್ಣೆದು ಪಡ್ಡು ತಿಂದಿನಲ್ಲ ಅದಕ್ಕೆ, ಹಾಗಾಗಿ ಒಂದು ಐಸ್ ಕ್ರೀಮ್ ತೊಗೊಂಡೆ ನಾನು.
ಮಮ್ಮಿ
ಈಗ ತಿಂದು ಕೆಲಸ ಚಾಲು ಮಾಡ್ಬೇಕು ರೀ. ಕೆಲಸ ಅನ್ನಕ ಬಟ್ಟೆನೂ ಒಗ್ದು ಹಾಕೀನಿ ರೀ, ಅಲ್ಲೇ ಬಾಂಡೆನೇ ತಿಕ್ಕೊಂಡಿನಿ ಬೆಳಗ್ಗೆ ನೀರು ಬಂದಾಗ. ಈಗ ಅಡುಗೆದು ಒಂದೇ ಕೆಲಸ ಇರೋದು. ಸಂಜೆ ನಾಳೆ ಅಮಾವಾಸ್ಯೆ, ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು ಈಗ ಸಂಜೆಗೆ, ಹಾಗಾಗಿ ಬಿಟ್ಟೇನಿ ರೀ. ಅಡುಗೆ ಒಂದು ಮಾಡ್ಕೋತೀನಿ.
ಹತ್ತೋದೈತಿ ಮಮ್ಮಿ.
ತೋಲ್ದೈತ್ಯಾ ತಂಬಲ್ಲಿ? ಹಾಂ
ಅಲ್ಲಿ ಏನಾಗ್ತಿದ್ವು ಅಂದ, ಬಿಸಿಲಿಗೆ ತೂತು ಈ ಫೀಟ್ ಎಲ್ಲ ಬಿಸಿಲಿ ಹಾಲಾಗ್ತೇವ ಅಂತ ಅಲ್ಲಿ ಪೆಂಡಲ್ ಹತ್ತಿದ್ವು.
ಹಾಂ ಹ್ಞೂ ಹ್ಞೂ ಪೆಂಡಲ್ ಅಲ್ಲ, ಅದಕ್ಕೆ ಮರಿ ಮಾಡಿದ್ರು ಬಿಸಿಲು ಬಡಿದೇ ಇರಂಗೆ ಸ್ವೀಟ್ಸ್ ಎಲ್ಲ. ಪೆಂಡಲ್ ಅಂತಾರನ ಅದಕ್ಕೆ?
ಇಲ್ಲ,
ಇಲ್ಲನಾ? ಕೆಂಪಿ ಎಷ್ಟು ಬಿಸಿಲು ಐತೆ ಗೊತ್ತ್ರಿ ಅಪ್ಪ, ಇದ್ರೊಳಗೆ ಹೆಂಗೆ ಹೊರಗೆ ಅಡ್ಡಾಡೋದು ಅನ್ಸ್ಬಿಡ್ತೈತಿ. ತನು ಅಂತೂ ಅಲ್ಲೊಂದು ಅಲ್ಲೊಂದು ನಡು ಅಷ್ಟು ಗೇಟ್ ಮುಟ್ಟೋವರೆಗೂ ಒಂದು ಎರಡು ಬಟ್ಟೆ ಹಾಕಿರ್ತಾನೆ ರೀ. ಈ ಕಡೆ ನಳಕ್ಕೆ ಹೋಗ್ಬೇಕಂದ್ರೆ ಒಂದು ಬಟ್ಟೆ ಹಾಕಿರ್ತಾನೆ ನಡು, ಅದ್ರ ಮೇಲೆ ಕಾಲಿಟ್ಟು ಜಿಕ್ಕೊಂಬಿಡೋದು ಆ ಕಡೆ. ಬಿಸಿಲು ಅಷ್ಟೈತೆ, ಕಾಲು ಇಡ್ಸ್ಕೊಡಲ್ಲ ಆ ಕಲ್ಲು ಮೇಲೆ.
ಅಲ್ಲಿ ಇಟ್ಟಿನಿ ನೋಡು.
ಅಲ್ಲಿಟ್ಟು ಅಲ್ಲ ಹಂಗೆ ಅರ್ವಿ ಅಲ್ಲಿ ಹಾಕಿ ನೋಡ್ರಿ ಅರ್ವಿನ, ಹಂಗೆ ಅರ್ವಿ ಹಾಕಿರ್ತಾನೆ, ಅದ್ರ ಮೇಲೆ ಕಾಲು ಇಟ್ಕೊಂಡು ಹೋಗೋದು. ಆ ಅರ್ವಿ ಸತಿ ಸುಡ್ತಿರ್ತಾವೆ ರೀ, ಆದ್ರೆ ಕಲ್ಲಕ್ಕಿಂತ ಬೆಟ್ರ್ ಅಷ್ಟೆ.
ಮಮ್ಮ ಎಂದಂದ ಅಲ್ಲಿ ಇಟ್ಟಿದ್ದೀವಿ, ಅಲ್ಲಿ ಬಂಡೆ ತಿಟ್ಟಿಂದ ಇಲ್ಲಿ ತಲೆ ತಿಂದ ಜಿದ್ದಿ ಅದು ಮ್ಯಾಟ್ ಮೇಲೆ.
ಹ್ಞೂ ಹ್ಞೂ ಹಾಂ ಹೌದು. ಈಗ ನೋಡ್ರಿ ಸಂಜೆ ಆಯ್ತು, ಸಂಜೆ ಕೆಲಸ ಮಾಡಾಕತ್ತೀನಿ. ಈಗ ಇದನ್ನ ಕಸ ಎಲ್ಲ ಗುಡ್ಸೋದಾದ್ಮೇಲೆ ಇದು ಇಷ್ಟು ನೆಲ ಒರ್ಸ್ಕೊಂಡು ಹೋಗ್ಬಿಡ್ಬೇಕು. ನಾಳೆ ಮತ್ತೆ ಬೆಳಿಗ್ಗೆ ಬೆಳಿಗ್ಗೆ ಸ್ಕೂಲ್ ಕಳ್ಸೋದೈತಿ. ನಾಳೆ ಲಾಸ್ಟ್ ಎಕ್ಸಾಮ್ ಐತಿ ಮಗಂದು. ಬೆಳಿಗ್ಗೆ ಮಾಡ್ಕೋತ ನಿಂತ್ರ ಆಗೋದಿಲ್ಲ.
ಮಮ್ಮಿ, ನಾನು ಮ್ಯಾಗಿ ಕಥಾ.
ಹಾಂ ಸರಿ, ನಮ್ಮ ಮನೆಗೆ ನಾಳೆ ಮ್ಯಾಗಿ ಅಂತ್ರಿ, ಹಾಗಾಗಿ ಇವತ್ತು ಮ್ಯಾಗಿ ತರಿಸ್ತೀನಿ ಯಜಮಾನ್ರ ಕಡೆಯಿಂದ ತರಿಸಿ. ಫಸ್ಟ್ ಟೈಮ್ ಮ್ಯಾಗಿ ಕಟ್ಟೋದು ನಾಳೆ. 3 ವರ್ಷದಾಗ ಮ್ಯಾಗಿ ಒಟ್ಟ ಕಟ್ಟಿಲ್ಲ ಅವನು.
ನಂದು ಮ್ಯಾಗಿ, ನಂದು ಮ್ಯಾಗಿ.
ಹಾಗಾಗಿ ಈಗ ಇನ್ನೆಷ್ಟು ಒರೆಸ್ಕೊಂಡು ಸಂಜೆ ಇವತ್ತು ಶುಕ್ರವಾರ ಪೂಜೆ ಮಾಡಿ. ಇನ್ನೂ ಮಾಡಿಲ್ಲಮ್ಮ, ನೀನು ಹಚ್ಚಿದ್ದೆ ಅದು ದೀಪ ಬೆಳಿಗ್ಗೆ. ಈಗ ಇದು ಒರೆಸಿ ನೆಲ ಒರೆಸಿ ಮಾಡ್ತೀನಿ. ನಮ್ಮ ತನು ಜಗಳ ಮಾಡತ್ತೇನೆ ರೀ. ಬೆಳಿಗ್ಗೆ ರಂಗೋಲಿ ಹಾಕಿಲ್ಲ ಹೊರಗೆ, ರಂಗೋಲಿ ಹಾಕು ರಂಗೋಲಿ ಹಾಕು ಅಂತ ರಂಗೋಲಿ ಹಾಕ್ಬೇಕು. ಈಗ ಅದು ಸ್ವಲ್ಪ ನೀರು ಹೊಡೆದು ಬಂದೀನಿ ಹೊರಗಿನ ಕಸ ಹುಡುಗಿ, ಆ ನೀರು ಒಣಗಿತಂದ್ರೆ ಈ ಇದಿಷ್ಟೇಟ್ ಐತ್ರಿ ನಮ್ದು ಇದು ಮನೆ. ಇಟ್ಟು ಕಸ ಅನ್ನೋಕ ಫ್ಯಾನ್ ಹರ್ಸಿದ್ನಿ ಅಂದ್ರೆ ಇಲ್ಲಿ ನೋಡಿ ಅಷ್ಟು ಜಳ ಆಗತ್ತೆ ಮನೆ, ಅಷ್ಟು ನೀರು ಅಲ್ಲೇ ಚಲವ ಮೈಯ ಮೇಲೆ. ಯಾವಾಗ ಇದು ಮುಗಿತೈತಿ ಅನ್ನಂಗೆ ಆಗತ್ತೆ ಫ್ಯಾನ್ ಹರ್ಸಕ್ಕೆ. ಅದಕ್ಕಂತ ಅಲ್ಲೇ ಬಂಗಾರಿ, ಅಲ್ಲೇ ಮುದ್ದು,
ಹ್ಮ್. ಹಂಗಾಗುತ್ತೆ. ನಾನು ಆ.
ಅಲ್ಲೇ ಬಂಗಾರಿ. ಹ್ಞೂ,
ನೀನು ನೀನು ಏನ್ ಮಾಡ್
ಈ ಕೂಸು ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿಸ್ಬಿಡ್ತೀರಿ ಈಗ, ದೊಡ್ಡದಾಗುತ್ತೆ.
ಸರ್ಲೆ.
ಸರಿ, ಸೋ ಮಾಡ್ಬೇಡ, ಕ್ಯಾಮ್ರಾ ಕೋದ್ ಕೋದ್. ಒರ್ಸೋದೆಲ್ಲ ಆಯ್ತು ಸ್ನೇಹಿತರೆ. ನಮ್ದು ಮನೆ ಸಣ್ಣದೈತಿ, ಬೇಗ ಆಗುತ್ತೆ ಖರೆ. ಸಾಮಾನು ಸರ್ಸಿ ಇಟ್ಟು ಸರ್ಸಿ ಇಟ್ಟು ಒರ್ಸಕ್ಕೆ ಸ್ವಲ್ಪ ತಡ ಆಗುತ್ತೆ ಅಷ್ಟೆ. ಯಾಕಂದ್ರೆ ಎಲ್ಲ ಕೆಳಗೆ ಕೆಳಗೆ ಇಟ್ಕೊಂಡಿವಲ್ಲ, ಅದಕ್ಕೆ. ಈಗ ಇದೊಂದು ಆಯ್ತು ಹಂಗೆ.
ನಾ ಬರ್ಬು.
ನಿನಗೆ ನಾಳೆ ವೈಟ್ ಶೂ ಬೇಕಾದಲ್ಲ, ಮತ್ತೆ ತೆಗೆದಿಡಕ್ಕೆ ಬರ್ಲೇನ
ಹಾ. ನಾಳೆ ಶನಿವಾರ.
ಕಂದ? ಇದು ಒಣಗಿದ ಮೇಲೆ ನೀರು ಹಾಕ್ರೆ ಅಮ್ಮ.
ಹ್ಮ್. ಹ್ಮ್.
ಆಗಲೇ ಹೇಳಿದ್ದೆ, ಹಾಕ್ಲಿಲ್ಲ ನೀವು. ಇಷ್ಟೊತ್ತು ಆಟ ಆಡ್ರಿ ಅಂದ್ರೆ.
ಮಮ್ಮಿ, ನಾನು ಹಾಕಕ್ ಹೋಗಿದ್ದೆ.
ಹ್ಞೂ,
ಅವಾಗ ನೀರಾಗ ಆಟ ಆಡಕ್ ಕುಂತಿರೆ ಮರ್ತ್ಬಿಟ್ಟೆ.
ಹಾಂ, ಪಾಪು ಅಲ್ಲ, ನೀರಾಗ ಆಡ್ತೀವಿ ಮತ್ತೆ, ಹೌದಲ್ಲ? ಮೊದಲ ಅಷ್ಟು ನೆಗಡಿ ಐತಿ, ನೀರಾಗ ಆಡೋಣ. ಅವನು ಅವನು ನೀರು ಬಂದ ಬೆಳಗ್ಗೆ ಅದನ್ನ ಮಾಡ್ತಾನೆ, ಬರೀ ನೀರಾಗ ಆಡೋದು ಕೆಲಸ.
ಹೌ. ಹ್ಮ್.
ಅವನು ಪೈಪ್ ಹಿಡ್ಕೊಂಡು ನಿಂತು ಹೇಳಿದ್ದೀವಿ ನೀವು ಬಕೆಟ್ ನಾನು ವರ್ಷದ್ದು ಎಷ್ಟು ಚೆಂದ ಸಿಗ್ತೈತಿ ಒಳ್ಳೆ.
ಯಾರು?
ಅಮೃತ ಬಳ್ಳಿ,
ಹ್ಮ್.
ಅಮೃತ ಬಳ್ಳಿ.
ಅಮೃತ ಎಷ್ಟು ಉದ್ದಾಗತ್ತೆ.
ಅದು ಮೇಲೆ ತೊಂಟಿ ತಗಿನತ್ತು.
ಅದ್ರ ಮೇಲೆ ಬೆಳೆಯಕ ಬಿಡುವಲ್ರಲ್ಲ ನೀವು, ಏನಾರು ಮಾಡಿ ಬೀಳಿಸ್ತೀರ ನಾನು ಬಡಿಯಕ.
ನಾನು ಏನು ಮುಟ್ತಾರೆ ಇಲ್ಲ, ಇವನ ಜಾಸ್ತಿ ಮುಟ್ತಾರೆ ಇವ.
ಅದು ಅದಕ್ಕೆ ಏನು ತಕ್ಕಸ್ತಾನ ಬಿಟ್ರ ಅದು ಇಷ್ಟೊತ್ತಿಗೆ ಅಲ್ಲಿ ಹೋಗಿರ್ತಿತ್ತು ಮೇಲೆ, ಸ್ವಲ್ಪ ಎತ್ತರಕ್ಕೆ ಹೋಗಿರ್ತಿತ್ತು.
ಹ್ಮ್. ಹ್ಮ್. ಎಲ್ಲಿ? ಮೇಲೆ.
ಸರಿ, ಬಕೆಟ್ ಅಲ್ಲಿ ಇಡಮ್ಮ.
ಮಮ್ ಸಾಕ.
ಇಲ್ಲಿ ನೋಡು
ಎಲ್ಲಿಗೆ ಬಂದಿತ್ತು?
ನೋಡಿ, ಇಷ್ಟು ಹೊಸ ಚಿತ್ತೈತಿಲ್ಲ ಇದು, ಹಿಂಗೆ ಹೋಗುತ್ತದೆ ನೋಡಿ, ಅಲ್ಲಿವರೆಗೆ ಬಂದೈತದ ಈಗ.
ಹ್ಮ್.
ಇಲ್ಲಿ ಬಾ ಇಲ್ಲಿ.
ಅಷ್ಟು ಕೊಂಡ ಮೇಲೆ ಇತ್ತು ನೋಡಿ.
ಇಲ್ಲಿ ಈ ಪಾಟ್ನಾಗ ಐತಿಲ್ಲ ಅದು, ಅಲ್ಲಿಗೆ ಹೋಗೈತಿ.
ಹ್ಮ್.
ಹಂಗೆ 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 ಹೋಗತ್ತೆ.
ಮತ್ತಿಲ್ಲಿದು ಸಜ್ಜೆ ಐತಲ್ಲ.
ಸಜ್ಜಕ್ಕೆ ಹಾಕಿ ಹಂಗಾಡ್ಸಿ ಹೋಗುತ್ತ.
ಆಹಾ.
ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಆಗೈತಿ. ಇವತ್ತು ಯಾವುದೇ ಅಡುಗೆ ಬಡಿಗೆ ಏನೂ ಮಾಡಲಿಲ್ಲ, ದೇವಸ್ಥಾನಕ್ಕೆ ಹೊಂಟೀವಿ. ಹಾಗಾಗಿ ಈ ಸೀರೆ ಉಟ್ಕೊಂಡೆ ಪರ್ಫೆಕ್ಟ್. ಎಷ್ಟು ಯಜಮಾನ್ರು ಬರ್ತಾರ ಬೈತಾರ, ನಾ ಹೊಸದ ಉಟ್ಕೊಂಡೆ ನೋಡ್ರಿ. ಎಷ್ಟು ಪರ್ಫೆಕ್ಟ್ ಉಟ್ಟೀನಿ, ಎಷ್ಟು ಕಂಫರ್ಟಾಗಿ ಉಟ್ಟೀನಿ ನಂಗೆ ಗೊತ್ತೈತಿ. ಚಂದ ಕಾಣಕತ್ತೈತಿ.
ಹ್ಞೂ.
ಹ್ಞೂ, ಇಲ್ಲ ಜಲ್ದಿ ಒಂದು ಬಾಚ್ ಹೊಂಟ್ರೆ ಆಯಿತು, ನಾನು ರೆಡಿ.
ಹ್ಞೂ.
ಯಜಮಾನ್ರು ಬರೋದು ಆ ಕಡೆ ನಡಿ ನಡಿ, ಆ ಕಡೆ ನಡಿ. ಹ್ಞೂ, ಬರ್ತಾರೆ ಈಗ ಅವರು. ದೂರ ಹೋಗ, ಅಲ್ಲಿ ಹೋಗು. ಹ್ಞೂ, ಬರ್ತಾರೆ ಈಗ ಅವರು. ಇವತ್ತು ಅಮಾಸೆಲ್ಲ ಗಾಡಿ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಅಂತ ಅಂದರು. ಮನೂ ಬರ್ತಾನೆ, ಇನ್ನೊಂದು 10 ನಿಮಿಷ ಮನೂ ಬರ್ತಾನೆ, ಅವರು ಬರ್ತಾರೆ. ನಾನು ಅಷ್ಟರೊಳಗೆ ನಾನು ಮನು ರೆಡಿ ಆದ್ನಂದ್ರೆ ದೇವಸ್ಥಾನಕ್ಕೆ ಹೋಗ್ತೀವಿ, ಈರಣ್ಣ ದೇವಸ್ಥಾನಕ್ಕೆ. ಯಾಕಂದ್ರೆ ನಾವು ಪ್ರತಿ ಅಮಾವಾಸ್ಯೆ ಹೋಗ್ತೀವಿ ನಾವು ಇಲ್ಲೇ ನಮ್ಮ ಮನೆ ದೇವ್ರ ಅಲ್ಲ, ನಾವು ಆ ದೇವ್ರ ಸನ್ನಿಧಾನದಾಗ ಅದೀವಿ, ಹಾಗಾಗಿ ಅಲ್ಲಿ ನಡ್ಕೋತೀವಿ. ಸೀರೆ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ, ಹೆಂಗೈತೆ ಅಂತಂದು ಹೇಳ್ರಿ. ಈ ಸೀರೆ ಹತ್ತತ್ರ ತನು 2 ವರ್ಷದ ಇತ್ತು ರೀ, 3 ವರ್ಷದಿಂದ ತೊಗೊಂಡಿರೋದು ಇದು. ಇವತ್ತು ಉಟ್ಕೊಂಡೇನಿ, ಯಾಕೆ ಎತ್ತಿಟ್ಬಿಟ್ಟಿದ್ದೆ, ಮತ್ತೆ ನೆನಪಾತಿ ಇವತ್ತು ಉಟ್ಟೇ ಇಲ್ಲ ಭಾಳ ದಿನ ಆತಂತೇಳಿ. ಹಾಗಾಗಿ ಇವತ್ತಿನ ತೊಗೊಂಡೆ. ಅದು ಬ್ಲೌಸ್ ಸತಿ ಹೊಡ್ಸಿಟ್ಟಿದ್ರಿ ಅವಾಗ. ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಕಂದ, ನಿನಗೆ ಈ ಡ್ರೆಸ್ ಐತಲ್ಲ, ನಿನ್ನ ಹೊಸ ಡ್ರೆಸ್ ಅದು ಎರಡು ಹೊಸವ. ಈಗ ಬಡ ಬಡ ತಲೆ ಒಂದು ಬಾಚಿಡ್ತೀನಿ, ಕ್ಲಿಪ್ ಇಟ್ಕೊಂಡ್ಬಿಡ್ತೀನಿ ಒಂದು, ಜಡೆ ಏನು ಹಾಕೊಳ್ಳಲ್ಲ. ಪಿನ್ನು ಮತ್ತು ನೆರಿಗೆ ಎಲ್ಲ ಪರ್ಫೆಕ್ಟ್ ಬಂದೈತೆ ಸೀರೆ, ಖುಷಿ ಆಯ್ತು. ದಿನ ಹಿಂಗೆ ಉಟ್ಕೊತ ಹೋದ್ರೆ ಪ್ರಾಕ್ಟೀಸ್ ಆಗತ್ತೆ ರೀ. ನಾನು ಉಡಲ್ಲ, ಭಾಳ ಲೇಜಿತನ ಮಾಡ್ಕೋತೀನಿ. ತೆಗಿಯ ಒಂದು ಬಿಚ್ಚ ಉಟ್ಕೊ ಮತ್ತು ಮಡ್ಚಿಡ ಅಂತೇಳಿ ಭಾಳ ಬೇಸರ ಮಾಡ್ಕೋತೀನಿ ರೀ. ಅದು ಹಂಗಾಗಿ ನಾನು ಜಾಸ್ತಿ ಉಟ್ಟಿರೋದಿಲ್ಲ.
ಚಟ.
ಸದ್ಯಕ್ಕೆ ನಮ್ಮ ಮನೆ ಅವತಾರ ನೋಡ್ರಿ, ಭಾಳ ಅಂದ್ರೆ ಭಾಳ ಒಂದು ಯಾವುದೋ ಯಾವುದೋ ಗೊತ್ತಿಲ್ಲದೆ ಇರೋ ಇದಕ್ಕೆ ಬಂದಂಗೆ ಆಗೈತಿ, ಆ ಥರ ಆಗೈತೆ. ವಿಚಿತ್ರ ಗ್ರಹದಾಗದವೆ ಅನ್ನಂಗೆ ಆತೈತಿ. ತುಂಬ ಮನೆ ತುಂಬ ಸಾಮಾನು. ನಮ್ಮ ತನ್ಮಯನು ಇಬ್ಬರು ಬಂದರು, ತಂದೆನೂ ಬಂದರು, ಮಗನೂ ಬಂದರು. First standard completed, successfully completed. ಮನ್ವಿತಂದು exams over ಅಲ್ಲ ಕಂದ? ಹಾಂ, ಹೆಂಗೆ ಬರ್ದಿ EVS ಬಂಗಾರಿ?
ಎಲ್ಲ ಕರೆ.
ಎಲ್ಲ ಕರೆಕ್ಟ್ ಬರ್ದಿ. ಹಾಂ ಸರಿ. ನೀನು ಹೆಂಗೆ ಬರೀತೀಪ ಮುಂದಿನ ವರ್ಷ ಎಕ್ಸಾಮ್ನ? ಹಿಂಗೆ ಬರೀತಾನಂತ ನೋಡು, ಕೆಳಗೆ ಮಾಡ್ತಾನೆ, ತಪ್ಪು ತಪ್ಪು ಬರೀತಾನಂತ. ಗ್ರೇಟ್ ಕಣ, ಮೆಚ್ಚಿದೆ ನೀನು. ಇದ್ದಿದ್ದಂಗೆ ಹೇಳ್ತೀನಿ, ನೀನು ಏನದಿ ಅದನ್ನು
ನೀರು ಕೊಡ್ರಿ ಗ್ಲಾಸ್.
ಕೊಡಿಯಪ್ಪ. ನೀರಡ್ಸ ಬಂದೈತೆ ಹುಡುಗ ಅಲ್ಲಿಂದ ಬಿಸ್ಲಾಗ ಬೂರೊಳಗ ಎಕ್ಸಾಮ್ ಮುಗಿಸಿ ಹೌದಲ್ಲ?
ಮಮ್ಮಿ, ಮನೋಜ್ ಎಮ್ಮಾಜಿ ಒತ್ತನಲ್ಲ ಅಜ್ಜಿತೆ ಫೋನ್ ನಂಬರ್ ಬಸ್.
ಹ್ಞೂ, ಫೋನ್ ನಂಬರ್ ಬಸ್. ಯಜಮಾನ್ರಿ ಬಡ ಬಡ ಹೋಗ್ರಿ, ರೆಡಿ ಆಗ್ರಿ. ನೀವು ಡ್ರೆಸ್ ಚೇಂಜ್ ಮಾಡಿರಿ ಕಂದ, ಮಗ ಫ್ರೆಶ್ ಅಪ್ ತಗೊಂಡ್ ಫ್ರೆಶ್ ಅಪ್ ಬಾ.
ಲೇಟ ಎರಡು ಹೋದ್ವಾ ಅಮಾಸಿಲ್ರಿ, ಗಾಡಿ ಪೂಜೆ ಮಾಡಿದ್ದಿಲ್ಲ ಮುಂಜಾನೆ, ಹಾಗಾಗಿ ಈಗ ಬಂದು ಮಾಡಿದ್ರು. ಜಳಕ ಮಾಡ್ಕೊಂಡು ಮಾಡಿದ್ರು. ಬರ್ರಿ ಹೋಗೋಣಂತ ಈಗ ದೇವಸ್ಥಾನಕ್ಕೆ. ಇವನು ಪೂಜೆ ಆತ್ರಿ ಗಾಡಿ ಇದೆ. ಹಾಂ, ಮನೂ ರೆಡಿ ಆದ, ಇವರು ಜಳಕ ಎಲ್ಲ ಆಯ್ತು. ಬರ್ರಿ.
ಹೋಪ ಬ್ಲೂ ಬ್ಲೂ ಅದ ಎಲ್ಲ ಯಾಕೆ ಬಾ.
ಯಾವುದೆಲ್ಲ ಅಂತಡ್ರಿ. ಇಲ್ಲ ನೋಡ್ರಿ, ಏ ಮನವಾಳ ಗಂಡು ಬ್ಲೂ, ಯಜಮಾನ್ರ ಬ್ಲೂ ಹಿಡ್ರಿ.
ಬ್ಲೂ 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 ನೀನು ನೋಡಿರ್ತಾವ.
ತಾನು ಬ್ಲೂ ಮಾಮ್, ತಾನು ಬ್ಲೂ.
ಹ್ಞೂ
ನಾನು ಫುಲ್ ಬ್ಲೂ. ಅದು ಹಂಗ ಸಿಕ್ಕ ಸಿಕ್ಕಿದ ಹಾಕೊಂಡಿವಿ ಎಲ್ಲರೂ, ಅದು ಮ್ಯಾಚ್ ಐತಿ.
ದನದ ಅಷ್ಟ ಇಲ್ಲ.
ಇದು ಒಂದೇ ಗಂಡು
ಪಿಂಕ್.
ಏ ಇಲ್ಲ ಆಯ್ತಾ? Blue blue blue.
pink ಅದ್ರಾಗ ಐತಿ, ಬ್ಲೂ ಐತಿ ಅದ್ರಾಗ.
ಹ್ಞೂ ಐತಲ್ಲ ಅದ್ರಾಗ ಇವ ಎಲ್ಲ ಹುಡುಕ್ತಾನೆ, ಮ್ಯಾಚ್ ಮಾಡ್ತಾನೆ ಮನ್ವಿತ್.
ಮ್ಯಾಚ್ ಮಾಡ್ತಾನೆ ಅವು, ಯಾರಿಗೂ ಬೇಜಾರಾಕೋ ಅವಕಾಶ ಕೊಡಲ್ಲ.
ಹ್ಞೂ
ಹೆಂಗಾದ್ರೆ ಇದು ಮಾಡ್ಬಿಡ್ತಾನೆ, ಸಾಫ್ ಮಾಡ್ಬಿಡ್ತಾನೆ, ಹೊಂದಿಸ್ತಾನೆ. ನಡ್ರಿ ನೀವು ಚೆನ್ನಾಗಿ
ತೋರಿ. ಹಾಂ ಹೇಳ್ತಾರೆ ವ್ಯೂವರ್ಸ್ ಹೇಳ್ತಾರೆ.
ಕಮೆಂಟ್ ಮಾಡಿ ನಾ ಹೆಂಗೆ
ಹ್ಞೂ ಬೋರ್ ಮಾಡೋದು ಹಾಕು, ಬಂಗಾರ ಹಾಕು.
ಇಲ್ಲ ಬಂಗಾರ. ಆದ್ರೆ ನಮ್ಮ ಮನೆ ಮಾತ್ರ ಬಂದ ಮೇಲೆ ಎಲ್ಲ ಸರಿ ಮಾಡ್ತೀನಿ ರೀ. ಹಿಂಗೈತೆ ಮನೆ ಈಗ. ನಮ್ಮ ತನು ಮಾಡಿದ್ದಿದ್ದು ಇಷ್ಟೇ. ಈಗ ಇವನು ಬಂದು ಇಲ್ಲೇ ಏಯ್ ಟಿಫನ್ ತಗೋ ಬಾಕ್ಸ್, ಆಮೇಲೆ ಹಾಕೊಂಡು ಚಪ್ಪಲ್ ಹೊರಗಿಡಲ್ಲ, ಬಂಡೆ ತಿಕ್ಕಲ್ಲಿ ಊಟ ಮಾಡಿದಂಗೆ ಬಿಡಬಾರ್ದು. ಅನ್ನಪೂರ್ಣೇಶ್ವರ ಅವಮಾನ ಮಾಡ್ದಂಗೆ ಆಗುತ್ತೆ. ಆ ಟಿಫನ್ ಬ್ಯಾಗ್ ಇಟ್ಬಿಡಿ ಇಲ್ಲಿ, ಹೋಗಿಲ್ಲ ಹೋಗಿ ತೆಗೆದಿಡ್ತೀನಿ. ಮತ್ತು ಯಾವಾಗಾರ ಮುಂದೆ ಬರ್ತೈತೆ, ಯಾವಾಗಾರ ಒಂದೊಂದು ದಿವ್ಸ. ಎಲ್ಲ ಇಡು, ಹೋಗಿತ್ನಿ ಅವನು. ಆತೇನ್ರಿ, ಬರ್ರಿ ಬಡ ಬಡ.
ಈ ರೊಕ್ಕ ಐತೆ ನಾನು ಅಂಗಡಿ ತಗೊಂಡ್ರೆ ಅರ್ಧ.
ಇಲ್ಲೆಲ್ಲ ಇಟ್ಟಂಗೆ ಕಂಡಿದ್ದು ನೋಡಿ ನಂಗೆ ತೊಂಬತ್ತು. ಸಾರಿ ಯಜಮಾನ್ರೆ, ಖರ್ಚಿಫ್ ಇಲ್ಲ ಮನ್ಯಾಗ. ಇವನು ಬಾಕ್ಸಿಗೆ ತಿನ್ನಕ್ಕೆ ಇಟ್ಟಿಟ್ಟು ಜಿಡ್ಡು ಜಿಡ್ ಜಿಡ್.
ನಿನ್ನ ಸಾರಿ ಸರಿಗೈತೆ ಮತ್ತೆ ಅಂಗಡಿ.
ಹ್ಞೂ ಭಾರಿ ಹುಡುಕಿ ಅಲ್ಲ, ಖರ್ಚಿಪ ಸಾಂದಾಗತ್ತೆ ಬಾ ಅಂತೇಳಿ ನೀನು ಸೀರೆ ಸರಗೈತೆ ಅಂತ. ಹ್ಞೂ ನಡ್ರಿ, ನಮ್ಮ ಮನೆಗೆ ಎಟ್ನಾಗ ಬಂದೈತೆ ಸೀರೆ ಸರಗೈತೆ ಅಂತ. ಯಾರು ಬಂದರು ಇವ್ರು ಬರಲ್ಲ.
ಬಂದವ್ರಿ ಇವತ್ತು ಪ್ರಸಾದ ಇಲ್ಲ ಅಂತ ಅನ್ಸುತ್ತೆ. ನಾಳೆ ಪಾಡ್ಯನ.
ಎಲ್ಲ ನಾಳೆ ಮಾಡೋ ಪಾಡ್ಯ ಅಲ್ಲ, ಇಂಪಾರ್ಟೆಂಟ್ ಇದೆ.
ಹ್ಞೂ ಯುಗಾದಿ ಪಾಡ್ಯ ಇಲ್ಲ, ವರ್ಷ ವರ್ಷ ನಾಳೆಗೆ ಆಚರಿಸ್ತಾರೆ.
ಹೊಸ ವರ್ಷ ಅಲ್ಲ, ಅಕ್ಕ ನಾಳೆ ಐತೆಲ್ಲ ಬರ್ದ ಇಲ್ಲ.
ಹಾಂ ಅದಕ್ಕೆ ಅದು ಊಟದ ಪ್ರಸಾದ ಇಟ್ಟಿಲ್ಲ, ಅನ್ನ ಪ್ರಸಾದ ಇಟ್ಟಿಲ್ಲ, ನಾಳೆ ಇಡ್ತಾರೆ.
ಯಾವ ಅಮಾಸಿ ಅಲ್ಲ, ಯಾವ ಅಮಾಸಿ ಹಿಂಗೆ ಖಾಲಿ ಖಾಲಿ ಇರ್ತೈತಿ ಹೇಳು ದರ್ಶನ.
ಹ್ಞೂ ನಡಿಪ. ರಂಗೋಲಿ ಅದೆಲ್ಲ ಹೋಗೈತೆ ಬಿಡ ಎಲ್ಲ. ಬರ್ರಿ ನಡ್ರಿ.
ಫ್ಯಾಮ್ಲಿನ ನಮ್ಮ ಫ್ಯಾಮ್ಲಿ ಶಿವಪ್ಪನ ಫ್ಯಾಮ್ಲಿ.
ಗಣೇಶ, ಸುಬ್ರಹ್ಮಣ್ಯ, ಪಾರ್ವತಿ, ಪರಮೇಶ್ವರ. ಬಂದ್ರಿ ದರ್ಶನ ಅಂತ ಕುಂತೀವಿ. ಮತ್ತು ಮುಂದೆ ಅಂತೀವಿ. ಇವತ್ತಂತೂ ಪ್ರಸಾದ ಇಲ್ಲ ಮಂಗಳವಾರ
ನೋಡೋಣ ಬರ್ರಿ, ಮತ್ತೆ ಏನಾಗತ್ತೆ ಅದು ಮಾಡ.
ಮಮ್ಮಿ.
ಓಪ.
ಹೇಳ್ಕಂದ.
ಏನು ಕಂದ?
ಮುಯ್ಯ ಮುಯ್ಯ.
ಎಲ್ಲ ಹೋಗೋಣೀಗ?
ನೀನು ಅಲ್ಲ.
ನೀಲೋಲಕ.
ಅಲ್ಲೇ ಕೆರೆ ನೀರು ಬೀಳತ್ತೆ, ಅಲ್ಲಿ ನೋಡಕ್ಕೆ ಹೋಗ್ಬೇಕಂದ್ರೆ ಅವಂಗ. ಮೊನ್ನೆ ಕರ್ಕೊಂಡು ಹೋಗಿದ್ವಿ ಅಲ್ಲೇ, ಒಂದು ತಿಂಗಳಾಗಿಲ್ಲ. ಇವತ್ತಿನ ಹೋಗೋಣ ನಿಂತಾನು.
ಒಂದ್ ತಿಂಗಳಾಗಿಲ್ಲ.
ನೋಡ್ರಿ, ಬಂದಾಗೈತಿ, ಚಲೋ ಐತಿ, ನೋಡು ನಡಿ. ಒಂದು ತಿಂಗಳು ಆತ್ಕಂದ, ಮೊನ್ನೆ ಮೊನ್ನೆ ಅಷ್ಟೇ ಅದು.
ಹೆಚ್ಚಾಗೈತಿ.
ಪಪ್ಪ.
ಓಪ.
ಪಪ್ಪ, ದಿನೇಶ ಜಾಜಿ, ಶಿವಪ್ಪ ಜಾಜಿ.
ಹ್ಞೂ, ಅಲ್ಲಿ ಗಣೇಶ ಜೇಜಿ.
ಪಪ್ಪ, ಶಿವಪ್ಪ ಜಾಜಿ, ಪಾರ್ವತಿ, ಗಣೇಶ.
ಹ್ಞೂ.
ಆಮೇಲೆ ಸುಬ್ರಹ್ಮಣ್ಯ.
ಶಿವಪ್ಪ, ಪಾರ್ವತಿ, ಗಣೇಶ.
ಸುಬ್ರಹ್ಮಣ್ಯ ಯಾರ ನೋಡ.
ಇಲ್ಲಿ ನೋಡೋದ್ರ ಸುಬ್ರಹ್ಮಣ್ಯ. ಹಾಂ, ಈ ಕಡೆ ಅದನ್ನಲ್ಲ.
ಇಲ್ಲಿ ಮುಚಖಂಡಿ ಗಾರ್ಡನ್ ಅಂತೂ ಮಾಡಿಟ್ಟಾರ್ರಿ. ಯಾವಾಗ ಓಪನಿಂಗ್ ಆಗುತ್ತೆ ಗೊತ್ತಿಲ್ಲ. ನಡಿ ಕೆಂಪಿ ಹೊಡಿ ಮುಂದೆ. ನಮ್ಮ ಕೆಂಪಿ ತನು ನೀರು ನೋಡ್ಬೇಕು, ನೀರು ನೋಡ್ಬೇಕಂತ ಓಡ್ ಬಂದನ್ರಿ. ನೀರೇ ಇಲ್ರಿ, ನೀರು ಬಂದಾಗೈತೆ, ನಂಗೆ ಗೊತ್ತೇ ಇರಲಿಲ್ಲ.
ಹಾಂ, ಹೌದು. ಹಾಂ ರೀ, ಈ ಗಾರ್ಡನ್ ಓಪನ್ ಆದ್ರೆ ನಮಗೆ ಬರಕ್ಕೆ ಇನ್ನೂ ಈಸಿ ಆಗುತ್ತೆ ನಾವು.
ಹಾಂ. ಹ್ಞೂ. ಹಾಂ, ಆರಾಮ್ ಬರ್ಬೋದಲ್ಲ.
ಹತ್ರ ಆಗುತ್ತೆ.
ಹ್ಞೂ.
ಯಪ್ಪ, ಇವು ಹೆಂಗೆ ಓಡಾಡ್ಕೊಂತ ಅಡ್ಮಿಟ್ಲೆಸ್ ಬಿಡಾಕ ಸುಸ್ತಾಗ್ತೈತೆ.
ಹ್ಞೂ, ನಿಂಗೆ ವಯಸ್ಸಾತಲ್ಲ.
ನಿನಗೂ ವಯಸ್ಸಾಗಕ್ಕುಂತ, ನಿನಗೆ ಮೊದ್ಲು ವಯಸ್ಸಾಗಕ್ಕುಂತ ಅಲ್ಲೇ
ಇರ್ಬೋದು.
ಹ್ಞೂ.
30 ಲಕ್ಷ ಐತಿ.
ಆದ್ರೆ ನಿಮ್ಮ ಮಮ್ಮಿ ಹಂಗೆ ನಂಗೆ ಸುಸ್ತಾಯ್ತು ಅಂದಿಲ್ಲ, ಅದಕ್ಕೆ ಹೇಳಿದೆ.
ಅದು ಹುಡುಗರಲ್ಲ, ಹುಡುಗರ.
ಮಮ್ಮಿ ವೀಕ್, ಹುಡುಗಿ ಅದ.
ಹ್ಞೂ.
ಮಮ್ಮಿ ವೀಕ್ ಅದಾಳಲ್ಲ.
ಇಲ್ಲ, ಇಲ್ಲಿ ಬಾ ಆತನು. ಅದ ನೀರು ನೋಡ್ರಿ.
ಯಾಕಂದ ಇಲ್ಲಿ ಬಬ್ಬು ಕಾಣ್ತಾನ ಅಲ್ಲಿ ಇಲ್ಲ.
ಅಲ್ಲಿಂದ ನೀರು ಬೀಳ್ತಿತ್ತಲ್ರಿ, ನೀರು ಬಂದ್ ಮಾಡಿಸ್ಯಾರ ಈಗ.
ನೋಡಲ್ಲಿ ಬೀಳ್ತಿತ್ತಲ್ಲ ಅಲ್ಲಿ, ಇಲ್ಲ ನೀರು.
ಅದು ಬ್ಯಾಸ್ಗೆಲ್ರಿ, ನೀರು ಕಮ್ಮಿ ಐತಿ.
ಎಲ್ಲಿ ತುಂಟಿಲ್ಲ ನಂದ.
ಹ್ಞೂ, ಕಾಣತ್ತೆ, ತೋರಿಸ್ತೀನಿ ನಡಿನ, ಬಂದು ತೊಗೊಂಡು ಬಾ.
ಸ್ನೇಹಿತರೆ, ಈಗ ನೋಡ್ರಿ, ದೇವಸ್ಥಾನ ಪ್ರಸಾದ ಇರಲಿಲ್ಲ, ಲೇಟ್ ಆಗೈತಿ. ಹಾಗಾಗಿ ಹೋಟೆಲಿಗೆ ಬಂದ್ವಿ. ಏನಾದರೂ ಲೈಟಾಗಿ ತಿನ್ಕೊಂಡು ಹೋದ್ರೆ ರಾತ್ರಿ ಅಡಿಗೆ ಏನು ಮಾಡಕ್ಕೆ ಬರ್ತೈತಿ. ಬಂದೀವಿ. ಹಂಗೆ ಇಲ್ಲೇ ಒಂದು ನಮ್ಗೆ ಮನೆಗೆ ಹತ್ತಿರ ಇರೋದು ಬಂದೀವಿ.
ಒಂದು ಪ್ಲೇಟ್ ಸೆಟ್ ಹೇಳ್ರಿ, ಒಂದು ಪಲಾವ್.
ಏನು ತೊಗೊಂತೀರಿ? ಪಲಾವ?
ಪಲಾವ್ ತೊಗೊಂಡು ಇಲ್ಲಿ ಪಲಾವ್ ತೊಗೊಂಡು.
ಪಲಾವ್ ಒಮ್ಮೆ ತೊಗೊಂಡಿಲ್ಲಲ್ಲ ನಾವಿಲ್ಲಿ ಪಲಾವ್. ದೋಸೆ ಒಂದು ತೊಗೊಂತಿದ್ದೀರಿ ಇಲ್ಲಿ ಬಂದಾಗ. ಮೊದ್ಲು ಚಲೋ ಇರೋದು. ಈ ಹುಡುಗಗೆ ಎಲ್ಲಿ ಬಂದ್ರೆ ಸಿಂಕ್ ಸಿಂಕ್, ನೀರು, ಲೈಟ್, ಅದ್ರ ಕಡೆನ ಗಮನ ಇರ್ತೈತೆ ನಮ್ಮ ಮನ್ವಿತಗ.
ಈಗ ಅಲ್ಲಿ ಸಿಂಕ್ನಾಗ ನಾಳೆ ಚಲೋ ಐತೆ ಅಂತ ಅದನ್ನ ಬಂದ್ ಮಾಡಿ.
ಬಂದ್ ಮಾಡ್ಬೇಕಾತಿ ಹೋಗಿ.
ಅದು ಒಂದು ಸತಿ ಮುಟ್ಟು ಮಾಡಲಿ ನಾನು
ನೋಡ್ರಿ, ಅವಾಗ ಹೆಂಗೆ ಎಲ್ಲಿ ಬಂದೀವಿ, ತಿನ್ನಕ್ಕೆ ಏನು ತೊಗೊಂತಾರ, ನಾ ಏನು ಹೇಳಿ ಅದು ಇರೋದಿಲ್ಲ. ಎಷ್ಟು ಫ್ಯಾನ್ ಅದಾವು, ಎಂಥ ಲೈಟ್ ಅದಾವು, ಎಲ್ಲಿ ಸಿಂಕ್ ಐತಿ, ಇವ ಒಂದು ಏನು ಹುಡ್ಕತಿ ನೀನು?
ಫಿಲ್ಟರ್ ಇರ್ತಾವ, ಕುಡಿ.
ಕುಡಿ ಫಿಲ್ಟ್ರ್ ಅಂತ. ತೋಟ ತೋಟ ಅಂತ ಕುಡಿ.
ಹತ್ತು ಮೇಲೆ
ಹೆಂಗೆ
ಪಲಾವ್ ಬಂದು ನೋಡಿ, ಪುಲಾವ್.
ಪಲಾವ್ ಬಂತ್ರಿ.
ಪುಲಾವ್.
ಹಾಂ, ಗರಂ ಗರಂ ಐತಲ್ಲ, ಐತನ ಗರಂ ಗರಂ. ಟೋಸ್ಟ್ ಹಾಕ್ಯಾರನ? ಟೋಸ್ಟ್ ಹಾಕ್ಬೇಕಂದ್ರೆ ಬ್ರೆಡ್ ಪಲಾವ್ ಅದು. ಇಲ್ಲ, ಹಾಕಿಲ್ಲ. ಯಾಕೆ ಇಲ್ಲಿ ಬಂದೆಲ್ಲ? ಹೆಂಗದಿ? ಫಸ್ಟ್ ಟೈಮ್ ತೊಗೊಂಡ್ರಿ, ಚಲೋ ಐತೆ ಅಡ್ಡಿ ಇಲ್ಲ.
ಖಾರ ಐತೆ.
ಖಾರ ಐತನ?
ರೈಸ್ ಸಾಂಬಾರು ತೊಗೊಂತೀವಿ ಈಗ.
ಹ್ಞೂ, ಸರಿ.
ಹೊತ್ತೈತೆ ಜಾಸ್ತಿ ರೋಸ್ಟ್ ಮಾಡ್ಯಾರ.
ಹ್ಞೂ, ನಮ್ಮದು ಸೆಟ್ ದೋಸೆ ರೀ. ಒಂದೊಂದು ಸಿಂಗಲ್ ಇಡ್ಲಿ.
ಅಮಾವಾಸ್ಯೆ ಅಂತ ಜಾಸ್ತಿ ಐಟಮ್ ಮಾಡಿ ಅಂತ ಇಲ್ಲಿ ಅವನ್ನ ಇದ್ರೊಳಗೆ ತಿನ್ನತ್ತೀವಿ ನಾವು.
ಹ್ಞೂ,
ತಿನ್ನೋದ್ರಾಗ ಬಿಜಿ ಐತಿ. ಸಾಕು, ಬಾಯ್.
ಬಾಯ್.
ಬಾಯ್ ತನು.
ಸ್ನೇಹಿತರೆ, ಬರೀ ಈಗ ರಾತ್ರಿ ಅಡುಗೆಗೆ ಮಾಡಾಕತ್ತೀನಿ. ರೈಸ್ ಮಾಡಿಟ್ಟೀನಿ, ಸಜ್ಜಕಕ್ಕೆ ಇಡಾಕತ್ತೀನಿ. ಇವತ್ತು ಅಮಾವಾಸ್ಯೆ ಅಲ್ಲ. ಅಲ್ಲೇ ಹೋಗು, ಅಲ್ಲೇ ಹೋಗು. ಸಜ್ಜಕ ಒಂದು 4 ಲವಂಗ ಹಾಕೀನಿ ರೀ, ಒಂದು ಏಲಕ್ಕಿ ಹಾಕ್ತೀನಿ. ಹಾಕಿ ಬೆಲ್ಲ ಹಾಕಿ ಪೂರ್ತಿ ಕುದಿಸ್ತೀನಿ. ಇದು ಘಮ ಬರಬೇಕು, ಬೆಲ್ಲನ ಕರಗಬೇಕು. ಅಲ್ಲಿವರೆಗೂ ಕುದಿಸಿದ್ರೆ ಆಮೇಲೆ ರವೆ ಹಾಕೋದು. ರೈಸ್ ಜೊತೆಗೆ ಪುಳಿಯೋಗರೆ ಮಾಡ್ತೀನಿ ರೀ. ಇವ್ರು ಪುಳಿಯೋಗರೆ ಅಂದರೆ ಭಾಳ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಪುಳಿಯೋಗರೆನ ಮಾಡ್ತೀನಿ. ನಮ್ಮ ಇವತ್ತು ಅಮಾವಾಸ್ಯೆ ರಾತ್ರಿ ಅಡುಗೆ ಸಿಂಪಲ್ಲಾಗಿ ಇಷ್ಟ ರೀ. ಮಧ್ಯಾಹ್ನ ಅಂತೂ ಹೊರಗಡೆ ಹೋಟೆಲಾಗ ಆಗ್ಬಿಡುತ್ತೆ. ಹಾಗಾಗಿ ಯಜಮಾನ್ರು ಸ್ವೀಟ್ ಮಾಡಿ ಸ್ವಲ್ಪ ಲೈಟಾಗಿ ಅಂದರು, ಹಾಗಾಗಿ ಸ್ವೀಟ್ ಮಾಡತ್ತೀನಿ ರೀ. ಇವತ್ತು ಕೆಲಸ ಬೇಗ 10, 11, 10 ಅಲ್ಲ, ಸಾರಿ, 10 ಅನ್ನತ್ಲೆ ಮುಗ್ದೈತ್ರಿ ಇವತ್ತು. ಬೆಳಗಿನ ಬಾಂಡೆ, ಬಟ್ಟೆ, ಮತ್ತೇನು ಎಲ್ಲ ಕೆಲಸ. ವಿಡಿಯೋನೂ ಇವತ್ತು ಬೇಕಾಗಿತ್ತು, ಎಲ್ಲನೂ ಅಪ್ಲೋಡಿಂಗು, ಎಡಿಟಿಂಗ್ ಎಲ್ಲ ಬೇಕಾಗಿತ್ತು. ಫುಲ್ ಡೇ ಫ್ರೀನ ಇವತ್ತು ನಾನು. ಹಾಗಾಗಿ ಬಾಂಡೆ ಈಗೇನು.
ಮಮ್ಮಿ, ಇವತ್ತು ಲಾಸ್ಟ್ ಡೇ ಆಫ್ ಸ್ಕೂಲ್ ಮುಗೀತು.
ನಮ್ಮ ಮನೊಂದು ಸ್ಕೂಲ್ ಮುಗಿದ್ರು ಬಿಂದಾಸ್ ಒಂದು ಬಿಂದಾಸ್ ಆಗ್ಯಾನ, ಖುಷಿ ಖುಷಿಯಾಗ್ಯದಾನ. ಈಗ ಸ್ವೀಟ್ ಊಟ ಮಾಡಿ ಮಕ್ಕೊಂಬಿಡೋದು. ಬಾಂಡೆ ಅದು ಬಾಂಡೆ ಗಿಂಡೆ ಬೆಳಗಿಟ್ಟ ಮಕ್ಕೊಂಬಿಡ್ತೈತೆ. ನಾಳೆ ಯುಗಾದಿ ಹಬ್ಬ, ರೆಡಿ ಮಾಡ್ಕೋಬೇಕು. ಬೇವು ಮಾಡೋಕ್ಕೆಲ್ಲ ಬೆಲ್ಲ ಪುಡಿ ಮಾಡಿ ಸ್ವಲ್ಪ ಪುಟಾಣಿ ಪುಡಿ ಮಾಡಿ ಇಡ್ಬೇಕು ರೀ. ಬೆಳಿಗ್ಗೆ ಎಲ್ಲ ಅಂದ್ರೆ ಮಾಡ್ಕೊಳ್ಳೋದಂದ್ರೆ ಆಗೋದಿಲ್ಲ, ಹಾಗಾಗಿ ಈಗ ಮಾಡ್ಕೊಂಬಿಡ್ತೇನೆ. ಎಲ್ಲ ಖಾಲಿ ಇದಾವೆ.
ಮಮ್ಮಿ, ನಂಗೆ ಸ್ವಲ್ಪ
ಏನು ಪುಟಾಣಿ ತಗೋ ಅಲ್ಲೇ. ಈಗ ಇದನ್ನು ಮತ್ತು ಬೆಲ್ಲ ಸಣ್ಣಗೆ ಜಜ್ಜಿ ಇದನ್ನು ಪುಟಾಣಿಗೆ ಮಿಕ್ಸಿ ಹಾಕಿಟ್ಕೊತೀನಿ. ಬೆಳಗ್ಗೆ ಎದ್ದು ಎಲ್ಲ ಮಿಕ್ಸ್ ಮಾಡಿ ಬೇವು ಮಾಡೋಕೆ ಬರ್ತೈತಿ.
ಬಿಸಿ ಮಾಡಂಗಲ್ಲ ಹೋಗ್ತು.
ಈ ಕಡೆ ಸಜ್ಜಕ ಅಡುಗೆ ಆಗುತ್ತೆ, ಈ ಕಡೆ ಇದು ಆಗುತ್ತೆ, ನಾಳಿದ್ದು ಪ್ರಿಪ್ರೇಷನ್ ಆಗ್ಬಿಡ್ತೈತೆ.
ಮಮ್ಮಿ.
ಹಾಂ, ಏನು ಕಂದ?
ಮಿಸ್.
ಹೀಗಿತ್ತು ಸ್ನೇಹಿತರೆ ಅಮಾವಾಸ್ಯೆ ದಿನದ ಲಾಗು ಮತ್ತು ಅದರ ಹಿಂದಿನ ದಿನದ್ದು ಲಾಗು. ಇಲ್ಲಿಗೆ ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. Thanks for watching. ಸಿಗ್ತೇನೆ ಮುಂದಿನ ಲಾಗಲ್ಲಿ.